ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇದು ಚೆನ್ನೈನ 26 ವರ್ಷದ ಪ್ರದೀಪ್ ಕುಮಾರ್ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ: ಇತ್ತೀಚಿನವರೆಗೂ ನನ್ನ ವೃತ್ತಿ ಜೀವನದಲ್ಲಿ ನಾನು ಯಶಸ್ವಿಯಾಗಿರಲಿಲ್ಲ. ನಾನು ಆಗಾಗ್ಗೆ ಉದ್ಯೋಗಗಳನ್ನು ಬದಲಾಯಿಸಬೇಕಾಗಿತ್ತು ಮತ್ತು ನನ್ನ ಅಸಮರ್ಥತೆ ಮತ್ತು ಕೌಶಲ್ಯಗಳ ಕೊರತೆಯಿಂದಾಗಿ ಒತ್ತಡವನ್ನು ಅನುಭವಿಸುತ್ತಿದ್ದೆ. ಯಾವುದೇ ಕ್ಷೇತ್ರದಲ್ಲಿ ಅನುಭವ ಪಡೆದ ನಂತರವೂ ಸಹ ನನಗೆ ಉತ್ತಮ ಸಂಬಳದ ಕೆಲಸ ಸಿಗುತ್ತಿರಲಿಲ್ಲ. 4 ತಿಂಗಳ ಹಿಂದೆ ನಾನು ನನ್ನ ಕೆಲಸವನ್ನು ಕಳೆದುಕೊಂಡೆ ಮತ್ತು ಪ್ರತಿ ವಾರಾಂತ್ಯದಲ್ಲಿ ನೇಮಂನಲ್ಲಿ ಸೇವೆ ಮಾಡಲು ಪ್ರಾರಂಭಿಸಿದೆ. ಆನಂದ ಸೋಮ ದೀಕ್ಷೆಯಲ್ಲಿ ಭಾಗವಹಿಸಿ ಮತ್ತು ನನ್ನ ಕೆಲಸದ ಬಗ್ಗೆ ನನ್ನ ಪ್ರಾರ್ಥನೆಗಳನ್ನು ಸ್ಪಷ್ಟವಾಗಿ ಬರೆದ ನಂತರ ನಾನು 11 ವಾರಗಳ ಕಾಲ ಆನಂದ ಸೋಮ ದೀಕ್ಷೆಗಳಲ್ಲಿ ಭಾಗವಹಿಸಲು ನಿರ್ಧರಿಸಿದೆ. ನೇಮಂನಲ್ಲಿ ಸತತ ದೀಕ್ಷೆಗಳ ನಂತರ ನನ್ನಲ್ಲಿ ಬದಲಾವಣೆಗಳನ್ನು ಅನುಭವಿಸಿದೆ. ನಾನೀಗ ಸಂತೋಷ ಮತ್ತು ಆತ್ಮವಿಶ್ವಾಸದ ವ್ಯಕ್ತಿಯಾಗಿದ್ದೇನೆ. ನಾನು ಅಮ್ಮ ಭಗವಾನರ ಬೋಧನೆಗಳನ್ನು ನನ್ನ ದಿನನಿತ್ಯಗಳಲ್ಲಿ ಅಳವಡಿಸಿಕೊಳ್ಳಲು ಪ್ರಾರಂಭಿಸಿದೆ ಮತ್ತು ಇದರಿಂದಾಗಿ ನನ್ನ ಗಮನವನ್ನು ಹೆಚ್ಚು ಸುಲಭವಾಗಿ ಕೇಂದ್ರೀಕರಿಸಲು ಸಾಧ್ಯವಾಯಿತು. ನಾನು ಇತ್ತೀಚೆಗೆ ಸಂದರ್ಶನಗಳಿಗೆ ಹಾಜರಾದಾಗ ನಾನು ಹಿಂದೆಂದಿಗಿಂತಲೂ ಉತ್ತಮವಾಗಿ ಸಿದ್ಧನಾಗಿದ್ದೇನೆ ಎನಿಸಿತು. ಕಳೆದ ವಾರ ಹಲವು ಸಂದರ್ಶನಗಳಲ್ಲಿ ಭಾಗವಹಿಸಿದ ನಂತರ ನಾನು ಕ್ವೇ ಟೆಕ್ನಾಲಜೀಸ್ನಲ್ಲಿ ವರ್ಷಕ್ಕೆ 8 ಲಕ್ಷಗಳ ಸಂಬಳದ ಪ್ಯಾಕೇಜ್ನೊಂದಿಗೆ ಉದ್ಯೋಗವನ್ನು ಪಡೆದುಕೊಂಡೆ. ವಾಸ್ತವವಾಗಿ ಇದು IT ವಲಯದಲ್ಲಿ ನನ್ನ ಮೊದಲ ಕೆಲಸವಾಗಿತ್ತು. ಆನಂದ ಸೋಮ ದೀಕ್ಷೆಗಳ ದರ್ಶನಗಳಿಂದಾಗಿ ನನ್ನ ಆಂತರಿಕ ಜಗತ್ತಿನಲ್ಲಿ ಸಂಭವಿಸಿದ ಬದಲಾವಣೆಗಳು ನನ್ನ ಬಾಹ್ಯ ಜಗತ್ತಿನಲ್ಲಿ ಈ ಯಶಸ್ಸಿಗೆ ದಾರಿ ಮಾಡಿಕೊಟ್ಟಿವೆ ಎಂದು ನಾನು ಅರಿತುಕೊಂಡೆ. ಆನಂದ ಸೋಮ ದೀಕ್ಷೆಗಳಿಂದ ಈ ಸ್ವರ್ಗೀಯ ಆಶೀರ್ವಾದವನ್ನು ನೀಡಿ ನನ್ನ ಜೀವನವನ್ನು ಪರಿವರ್ತಿಸಿ ಯಶಸ್ಸು ಮತ್ತು ಸಂಪತ್ತನ್ನು ದಯಪಾಲಿಸಿದ ಶ್ರೀ ಪರಂಜ್ಯೋತಿ ಕಲ್ಕಿಯವರಿಗೆ ನಾನು ಎಂದೆಂದಿಗೂ ಕೃತಜ್ಞನಾಗಿರುತ್ತೇನೆ.